ಈ ತರ ಡೆವಲಪ್ಮೆಂಟ್ ಆದ್ರೆ ನಗರಸಭೆ ನಡ್ಸಕ್ ಬಿಡಲ್ಲ ಗ್ಯಾರಂಟಿ ನಾವು. ನೀವು ಮೀಟಿಂಗ್ ಕರೀದ್ರೆ ಮೀಟಿಂಗ್ ಮಾಡಿ. ಮೀಟಿಂಗ್
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ತಿಪಟೂರು ನಗರಸಭೆಯಲ್ಲಿ ಇಂದು ನೀರಿನ ವಿಚಾರವಾಗಿ ಸ್ಥಳೀಯ ಶಾಸಕರ ಮತ್ತು ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆದ ಮಹತ್ವದ ಸಭೆ. ತಿಪಟೂರಿನಲ್ಲಿ ಈಗಾಗಲೇ ಕುಡಿಯುವ ನೀರಿಗೆ ಆಹಾಕಾರ ಶುರುವಾಗಿದ್ದು, ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಈ ನೀರಿನ ಸಮಸ್ಯೆ ಕುರಿತು ವರದಿ ಬಿತ್ತರವಾಗಿತ್ತು. ಇದರ ಬೆನ್ನಲ್ಲೇ ಶಾಸಕರು ಮತ್ತು ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇಂದು ತಿಪಟೂರು ನಗರಸಭೆಯಲ್ಲಿ ಎಲ್ಲ ಕೌನ್ಸಿಲರ್ಗಳ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನೀರಿನ ವಿಚಾರ ಪ್ರಸ್ತಾಪಕ್ಕೆ ತೆಗೆದುಕೊಂಡ ಕೂಡಲೇ ಸ್ಥಳೀಯ ಶಾಸಕ ಮತ್ತು ಕೌನ್ಸಿಲರ್ಗಳ ನಡುವೆ ಮಾತಿನ ಚಕಮಕಿ ಶುರುವಾಗಿ ಶಾಸಕರು ಮತ್ತು ನಗರಸಭೆ ಸದಸ್ಯರ ನಡುವೆ ಮಾತಿನ ವಾಗ್ವಾದ ತಾರಕಕ್ಕೆ ಹೋಗಿದ್ದರಿಂದ ನಗರಸಭೆ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಲಾಯಿತು.
ಯಾವ ಮೀಟಿಂಗ್ ನಲ್ಲಿ ಯಾವ ಅಜೆಂಡಾನು ಪಾಸ್ ಆಗಿಲ್ಲ, ಯಾವ ಅಜೆಂಡಾನು ಇಲ್ಲ ಇಲ್ಲಿ.
ಈ ಬೆನ್ನಲ್ಲೇ ಬಿಜೆಪಿ ಪಕ್ಷದ ಎಲ್ಲ ಸದಸ್ಯರುಗಳು ನಗರಸಭೆ ಮುಂದೆ ಕುಡಿಯುವ ನೀರಿನ ವ್ಯವಸ್ಥೆ ಶೀಘ್ರವೇ ತಿಪಟೂರಿಗೆ ಒದಗಿಸಬೇಕೆಂದು ಧರಣಿ ನಡೆಸಲಾಯಿತು. ಮುಂದಿನ ಕೆಲ ದಿನಗಳಲ್ಲಿ ತಿಪಟೂರಿನ ನೀರಿನ ಸಮಸ್ಯೆ ಸ್ಥಳೀಯ ಶಾಸಕರಾದ ಷಡಾಕ್ಷರಿ ಅವರು ಬಗೆಹರಿಸುತ್ತಾರಾ ಕಾದು ನೋಡಬೇಕಿದೆ. Samath Prakash, Karnataka public news, Tiptur.
ಶಾಸಕರು ಕೇಳ್ತಿರೋದು ನೀರು ಎಷ್ಟು ದಿವಸದಿಂದ ಕೊಟ್ಟಿಲ್ಲ, ಅಷ್ಟು ಉತ್ತರ ಹೇಳಿ.
ಆಯ್ತು, ಅದೇನಿದೆ ಚರ್ಚೆ ಮಾಡ್ಕೊಳ್ಳಿ, ನಾನು ಬರ್ತೀನಿ. ಅದನ್ನ ಏನ್ ಹೇಳ್ತಾರೆ ಅದನ್ನ ಬರ್ಕೊಳ್ಳಿ.
ಈಗ ಅಣ್ಣ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ಕೇಳ್ರಿ.
ಸಮರ್ಪಕವಾಗಿದ್ರೆ ನೋಡ್ರಿ, ಇವತ್ ಸಭೆಯಲ್ಲಿ ನೋಡ್ರಿ, ನೀವು ಜಗಳ ಮಾಡ್ಕೊಳ್ಳೋರು ಪ್ರತ್ಯೇಕವಾಗಿ ಒಂದ್ ಸಭೆ ಕರೆದು ನೀವೇನೇ ಕೇಳ್ಕೋಬೇಕ ಕೇಳ್ಕೊಳ್ಳಿ.
ಇಲ್ಲಿ ನಾವು ನೀರ್ ಕೊಡ್ಲಿಕ್ಕೆ ತೊಂದರೆ ಮಾಡಲ್ಲ, ಸಾರ್ವಜನಿಕ ನೀರ್ ಕೊಡೋದು ನಮಗೂ ಕರ್ತವ್ಯ ಇದೆ, ನೀವು ಕೊಡಿ. ನೀವು ಅದ್ ಏನ್ ಬೇಕು ನೀವು ಮಾಡ್ಕೊಳ್ಳಿ. ಅಣ್ಣ, ಈಗ ನೀವು ಸಬ್ಜೆಕ್ಟ್ ಕೊಟ್ಟಿದ್ದೀರಾ, ಸಬ್ಜೆಕ್ಟ್ ನಾವು ಅಪ್ರೂವ್ ಕೊಡ್ತೀವಿ.
ನಾನ್
ಅದು ಬಿಟ್ಟು ಮಿಕ್ಕಿ ಸಬ್ಜೆಕ್ಟ್ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಅಧ್ಯಕ್ಷ ಅಂತ ಕೊಡ್ತೀವಿ ನೀವು.
ಬಂದಿರೋದು ಇಲ್ಲ, ಒಂದೇ ಸಬ್ಜೆಕ್ಟ್ ಕರೆದಿರೋದು ಇವತ್ತು.
ಹ್ಞೂ ಅಣ್ಣ, ನೀರಿನ ವಿಚಾರ ನಾವು ಚರ್ಚೆ ಮಾಡ್ತಿರೋದು, ಬೇರೆ ಏನ್ ಮಾಡ್ತಿದೀವಿ ಅಣ್ಣ?
ನೀರಿನ ಮುಗೀತಲ್ಲ.
ಅಣ್ಣ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಳಕ್ ನಾವು ಒಪ್ಕೊಂಡಿದೀವಿ.
ಹಾ,
ಬೇರೆ ಸಮಸ್ಯೆಗಳನ್ನ ಆಲೈಸ್ಲಿ ಬಿಡ್ರಿ ಅವರು.
ಮೇಡಮ್ ಅವರೇ, ಈಗ ಸಭೆ ಕನ್ಕ್ಲೂಡ್ ಆಗತ್ತಲ್ಲ ಸರ್, ಬಿಡಿ. ಇನ್ನೊಂದ್ ದಿವಸ ಸ್ಪೆಷಲ್ ಮೀಟಿಂಗ್ ಕರ್ದಿ.
ಸ್ಪೆಷಲ್ ಮೀಟಿಂಗ್ ಕರಿಯಪ್ಪ.
ಅಣ್ಣ, ಇದು ಮತ್ತೆ ಸ್ಪೆಷಲ್ ಮೀಟಿಂಗ್ ಅಧ್ಯಕ್ಷರೇ, ಬೇರೆ ಮೀಟಿಂಗ್ ಕರೀರಲ್ಲ.
ಸಬ್ಜೆಕ್ಟ್ ಮುಗೀತಲ್ಲಪ್ಪ, ಆ ಸಬ್ಜೆಕ್ಟ್ ಮುಗ್ದೈತಲ್ಲ, ಇನ್ನೇನು ವಾರದಲ್ಲಿ ಇನ್ನೊಂದ್ ಸಭೆ ಮಾಡೋಣ.
ಹಾ, ಹೇಳ್ಬಿಟ್ಟು ನಡಿಯಮ್ಮ.
ನೋಡಿ ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ.
ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಸಭೆ ಕರೆಯಲಾಗುತ್ತೆ ನೀರಿಂದು. ಹಾಗಾಗಿ ಸಭೆಯನ್ನು ಮುಗಿಸಲಾಗಿದೆ.
ಈಗ
ನೀವು ಆಲೈಸ್ಲಾರ್ದೆ
ಒಂದ್ ನಿಮಿಷ ಸದಸ್ಯರುಗಳಲ್ಲಿ ಮನವಿ, ಒಂದ್ ನಿಮಿಷ.
ಅಡ್ಜಸ್ಟ್ ಮಾಡಿ.
ಮುಂದಿನ ದಿನಗಳಲ್ಲಿ ಮತ್ತೆ ಎಮರ್ಜೆನ್ಸಿ ಒಂದು ಸಭೆಯನ್ನ ಕರೆದು ಅದೇನಿದೆ ನೀರಿಂದು ನಾನು ಕೇಳುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಹಾಗಾಗಿ ಸಭೆಯನ್ನ ಮುಗಿಸಲಾಗಿದೆ.
ಯಾವ ಪಾಸ್ ಮಾಡಂಗಿಲ್ಲ, ಹಳೆ ರೂಲ್ಸ್ ಬಂದಿದ್ಯಾ?
ಏ ಕೂತ್ಕ ಮಾಡಕಣೆ ಕರ್ದಿರೋ ಮೀಟಿಂಗು. ನಾವೇನೋ ಮನೆ ಹೋದ್ರೆ ಮಾಡ್ಕೊಳಕ್ಕೆ ಮೀಟಿಂಗ್ ಕರ್ದಿರೋ ಕರಿ ಮನೆ ಹೋಗಿದ್ರೆ ಮೀಟಿಂಗ್ ಮಾಡಕ್ಕೆ. ಏ ಅವ್ರ ಮನೆ ಹೋಗಿಲ್ವೇನೆ ಮೀಟಿಂಗ್ ಮಾಡಕ್ಕೆ? ಮುಂದಿನ ಸಮಯದಲ್ಲಿ ನೀವು ಕೂತಿರ್ತಾನೆ. ಈ ಅರ್ಧ ಗಂಟೆ ಕೂಡ ಕಡೆ ಇಲ್ಲ ನೀವು, ಅರ್ಧ ಗಂಟೆ ಕೂಡ ಕಡೆ ಇಲ್ಲ. ಒಂದ್ 3 ದಿವಸ ಮಾಡಿದ್ರೆ ಮೀಟಿಂಗ್ ನ. ಮತ್ತೆ ಅಲ್ಲ ರೇ, ಕರ್ದಿರೋ ಸಭೆ ಕೇಳಕ್ಕೆ ರೆಡಿ ಇವಲ್ಲ ಯಾರು? ಹಂಗಂದ್ರೆ ನೀವೇ ಮಾಡ್ಕೊಳ್ಬೇಕಾ ಮೀಟಿಂಗ್? ನಮ್ಮನ್ನೇ ಕರಿಬೇಕು. ರೈಟಿಂಗ್ ಅಲ್ಲಿ ಕೊಡೋದೈತೆ. ನೀರಿನ ಸಮಸ್ಯೆ ಕೇಳ್ತಾ ಇದೀವಿ ನಾವು. ನೀರಿನ ಕೇಳಕ್ಕೆ
ಅಲ್ಲ, ಪರ್ಯಾಯ ವ್ಯವಸ್ಥೆ ಎಲ್ಲಿಂದ
12/12/2024ರಲ್ಲಿ ನಗರಸಭೆಗೆ ರಿಪೋರ್ಟ್ ಬಂದಿದೆ. ಇದು ಕುಡಿಯೋ ನೀರಿಗೆ ಯೋಗ್ಯ ಇಲ್ಲ ನೀರು. ಇದು UGD Eechnur ಕೆರೆ UGD ನೀರು, ಕೆರೆಗೆ UGD ನೀರು ಮಿಕ್ಸ್ ಆಗಿದೆ ಅಂತ ನಾವು ಕೇಳಿರುವಂಥದ್ದು. ಇದರಲ್ಲಿ ಯಾವ ಫೋಟೇಜಸ್ನ ನೀವು ಯಾವತ್ತು ಡಿಜಿಟಲ್ ಕ್ಯಾಮ್ರಾದಲ್ಲಿ ನೀರು ತಗೊಂಡು ಹೋಗ್ಬೇಕಾದ್ರೆ ಅದೇ ಕೆರೆಯದೇ ನೀರು ತಗೊಂಡೋಗಿದ್ದೀರಾ ಅಂತ ನಿಮ್ಮ ಹತ್ರ ಮಾಹಿತಿ ಕೊಡಿ ಅಂದರೆ ಯಾವುದೇ ಥರ ಮಾಹಿತಿ ಅಧಿಕಾರಿಗಳ ಹತ್ರ ಇಲ್ಲ. ಇವರು ಉದ್ದೇಶಪೂರ್ವಕವಾಗಿ ತಿಪಟೂರು ತಾಲೂಕು ನಗರದ ಜನಕ್ಕೆ ಕುಡಿಯೋ ನೀರು ಕೊಡಬಾರ್ದು ಅನ್ನೋದು ಉದ್ದೇಶ ಬಿಟ್ಟರೆ ಅಧಿಕಾರಿಗಳು ಬೇರೆ ಉದ್ದೇಶ ಬೇರೆ ಏನೂ ಇಲ್ಲ ಅಂತ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ಬರ್ತಾ ಇದೆ. ಇದಾದ್ಮೇಲೆ 2009ರಿಂದ 2023ರವರೆಗೂ ಈಚನೂರು ಕೆರೆಯಿಂದ ನಾವು ಕೊಟ್ಟಿರುವಂಥ ನೀರು ಇಲ್ಲಿವರೆಗೂ ಯಾರಿಗೋ ಆರೋಗ್ಯ ಕೆಟ್ಟಾಗಿರಲಿ, ಯಾರಿಗೋ ಆರೋಗ್ಯ ಕೆಟ್ಟು ಈ ನೀರಲ್ಲಿ UGD ನೀರು ಮಿಕ್ಸ್ ಆಗಿದೆ ಅನ್ನೋ ಪ್ರಮೇಯ ಇಲ್ಲಿವರೆಗೂ ಬಂದಿಲ್ಲ. ನಾವು ಜೂನ್ ಜುಲೈಯಲ್ಲಿ ಕೆನಲ್ ನೀರು ಬರ್ಬೇಕಾದ್ರೆ ಈಚನೂರು ಕೆರೆಗೆ ಡಂಪಿಂಗ್ ಮಾಡಿರುವಂಥದ್ದು ನೀರು. ಜೂನ್ ಜುಲೈ ಆದಮೇಲೆ ಇಲ್ಲಿವರೆಗೂ ಭಾರಿ ಮಳೆ ಬಂದು ಮಳೆ ನೀರನ್ನ ಇಂದ ಎಕ್ಸಸ್ ವಾಟರ್ ಆಗಿ UGDನ ಪಂಪ್ ಮಾಡ್ಲಿಕ್ಕಾಗ್ದಲ್ಲೇ ಇದ್ದಾಗ ಈಚನೂರು ಕೆರೆಗೆ ನೀರು ತುಂಬಿದೆ, ಹಂಗಾಗಿ ಆ ನೀರು ಕಲುಷಿತ ಆಗಿದೆ ಅಂತ ಅಧಿಕಾರಿಗಳು ಸಭೆಯಲ್ಲಿ ಹೇಳ್ತಾ ಇದ್ದಾರೆ. ಈ ಮಳೆನೇ ಜಾಸ್ತಿ ಬರ್ದಲ್ಲೇ ಇದ್ದಾಗ ನೀರೇನು ಕಲುಷಿತ ಆಗುತ್ತೆ? ಇವರು ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ 6 MLD of ವಾಟರ್ನ ಹೊಡಿಲಿಕ್ಕೆ ನಮ್ಮಲ್ಲಿ ಕೆಪಾಸಿಟಿ ಇದೆ, ಈ ನೀರನ್ನ ಅಲ್ಲಿ ಪಂಪ್ ಮಾಡ್ದಲ್ಲೇ ಪ್ಯೂರಿಫೈ ಮಾಡ್ದಲ್ಲೇ ಇರೋದನ್ನ ನಗರಸಭಾ ಅಧಿಕಾರಿಗಳು, ಆಡಳಿತ ವರ್ಗ ಇದಕ್ಕೆ ನೇರ ಹೊಣೆಗಾರ. ಯಾಕೆಂದ್ರೆ ನೀರನ್ನ ಕರೆಕ್ಟಾಗಿ ಪಂಪ್ ಮಾಡಿದ್ರೆ ಯಾವುದೇ ತರದ ಕಲುಷಿತ ನೀರು ಈ ಈಚನೂರು ಕೆರೆಗೆ ಹೋಗ್ತಿರ್ಲಿಲ್ಲ. ನಮ್ಮಲ್ಲಿ ಇದ್ರ ಹಿಂದೆ ಈಚನೂರು ಕೆರೆನ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ, ಈ ನೀರನ್ನ ಕೊಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ, ಇರೋ ಸ್ಟೋರೇಜ್ ವಾಟರ್ ಸಾಕಾಗ್ತಿಲ್ಲ ಅಂತ ಹೇಳಿದಾಗ ಕೋರ್ಟ್ಗೆ ರಿಟ್ ಹೋಗ್ತಾರೆ. ಅವತ್ತಿನ ವಿನುತಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.